Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ 20-2-2024, ಮಂಗಳವಾರ, ಮಾಘಶುದ್ಧ ಮಾಸ, ಆರುದ್ರ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ರಾಜಕೀಯ ರಂಗದಲ್ಲಿ ಬಹಳ ದಿನಗಳ ನಂತರ ಯಶಸ್ಸು ದೊರೆಯಲಿದೆ. ಪ್ರಯತ್ನಪಟ್ಟ ಕೆಲಸಗಳು ಈ ದಿನ ಅಂತ್ಯಕ್ಕೆ ಫಲ ನೀಡುವುದು. ಮನೆಮದ್ದುಗಳಿಂದ ಮನೆಯವರ ಆರೋಗ್ಯ ಸುಧಾರಣೆಯಾಗುತ್ತದೆ. ಶುಭ ಸಂಖ್ಯೆ 2. ವೃಷಭ ರಾಶಿ. ವೃತ್ತಿ ಹಾಗೂ ವೈಯಕ್ತಿಕ ಜೀವನ ತೃಪ್ತಿ ಎನಿಸಲಿದೆ. ಈ ದಿನ ನೀವು ಕೈಗೊಳ್ಳುವ ನಿರ್ಧಾರಗಳು ಮನಸ್ಸಿಗೆ ನೆಮ್ಮದಿ ತರಲಿದೆ. ಲೇವಾದೇವಿ ವ್ಯವಹಾರ ಲಾಭ ತರಲಿದೆ. ಕೌಟುಂಬಿಕ ಸುಖದೊಂದಿಗೆ ಸರ್ವತೋಮುಖ ಅಭಿವೃದ್ಧಿ ಕಾಣುವಿರಿ. ಶುಭ ಸಂಖ್ಯೆ 8. ಮಿಥುನ ರಾಶಿ. ವಿಜ್ಞಾನ ವಿಷಯದ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚುವುದು. ಮನೆಯ ವ್ಯವಹಾರಗಳಲ್ಲಿ ಇದ್ದಂತಹ ಹಲವು ತೊಡಕುಗಳು ಒಮ್ಮತದಿಂದ ದೂರಾಗಲಿದೆ. ಇನ್ನೊಬ್ಬರಿಗೆ ಮೋಸ ಮಾಡುವುದು ಸರಿಯಲ್ಲ. ಶುಭ ಸಂಖ್ಯೆ 4. ಕಟಕ ರಾಶಿ. ಬೇಡದ ವಿಷಯದಲ್ಲಿ ಅಪರಿಚಿತ ವ್ಯಕ್ತಿಗಳಲ್ಲಿ ನಿಮಗೆ ಸಂಬಂಧವಿಲ್ಲದ ವಿಚಾರದಲ್ಲಿ ವಾದ ಮಾಡುವುದು ಸರಿಯಲ್ಲ. ಮೌನವಾಗಿರಿ. ವಿನಾಕಾರಣ ಯಾವುದೇ ವಿವಾದಕ್ಕೆ ಸಿಲುಕದಿರಿ. ಶುಭ ಸಂಖ್ಯೆ 9. ಸಿಂಹರಾಶಿ. ಪುತ್ರರ ಸಹಕಾರ ಸಹಾಯದಿಂದ ಮನೆತನದ ವ್ಯಾಪಾರ ವ್ಯವಹಾರದಲ್ಲಿ ಮತ್ತಷ್ಟು ಬಲ ಬಂದಂತಾಗಿ ವಿಸ್ತರಣೆಗೆ ಅನುಕೂಲವಾಗಲಿದೆ. ಬಹಳ ದಿನಗಳ ಸಾಲ ಮರುಪಾವತಿ ಮಾಡಲು ಕಾಲ ಕೂಡಿ ಬರಲಿದೆ. ಶುಭ ಸಂಖ್ಯೆ 7. ಕನ್ಯಾ ರಾಶಿ. ವಿಳಂಬವಾಗಿದ್ದ ನಿಮ್ಮ ಕಾರ್ಯಗಳು ಚುರುಕುಗೊಳ್ಳುವುದು. ಈ ದಿನ ಅನಿರೀಕ್ಷಿತ ಸುತ್ತಾಟದಿಂದ ಆಯಾಸ ತೋರಿಬರಲಿದೆ. ಸಂಜೆ ವೇಳೆಗೆ ಅದರಿಂದ ಬಂದ ಲಾಭಾಂಶದಿಂದ ಆಯಾಸ ಮಾಯವಾದಂತಾಗುತ್ತದೆ. ಶುಭ ಸಂಖ್ಯೆ 5. ತುಲಾರಾಶಿ. ಅಣ್ಣ ತಮ್ಮಂದಿರ ಒಳಜಗಳದಿಂದ ಮುಖ್ಯವಾದ ಒಂದು ಕಾರ್ಯಕ್ರಮಕ್ಕೆ ತಡೆಯಾಗುವುದು. ಭೂ ವ್ಯವಹಾರದಲ್ಲಿ ಈ ದಿನ ನಷ್ಟವನ್ನು ಅನುಭವಿಸಬೇಕಾಗಬಹುದು. ಆರೋಗ್ಯ ವೃದ್ಧಿಯಾಗುತ್ತದೆ. ಶುಭ ಸಂಖ್ಯೆ 3. ವೃಶ್ಚಿಕ ರಾಶಿ. ಭೂ ಖರೀದಿ ಯೋಗವಿದೆ. ಈ ದಿನ ಸತ್ಕಾರ್ಯಗಳ ನಿರ್ವಹಣೆಗೆ ಸಹಕಾರಿ ಕೋರಿ ಬರುವವರಿಗೆ ನಿಮ್ಮಿಂದಾಗುವ ಸಹಾಯವನ್ನು ಮಾಡಿ. ಇದು ನಾಳೆ ನಿಮಗೆ ಶ್ರೀರಕ್ಷೆಯಾಗಲಿದೆ. ಅಚ್ಚರಿಯಿಂದ ಕೂಡಿದ ದಿನವಾಗಿರುತ್ತದೆ. ಶುಭ ಸಂಖ್ಯೆ 1. ಧನಸ್ಸು ರಾಶಿ. ಸಾತ್ವಿಕ ನಡತೆಯಿಂದ ಜನಪ್ರಿಯತೆ ಹೊಂದುವಿರಿ. ಇಂದಿನಿಂದ ಹಣದ ಹರಿವು ಸುಗಮವಾಗಲಿದೆ. ನಿಮ್ಮ ಬಳಿ ಇರುವ ಬೃಹತ್ ಯೋಜನೆಗಳಿಗೆ ಅವಕಾಶಗಳು ಹಾಗೂ ಸನ್ನಿವೇಶಗಳು ದೊರೆತು ಜೀವ ಬಂದಂತಾಗುವುದು. ಶುಭ ಸಂಖ್ಯೆ 6. ಮಕರ ರಾಶಿ. ವೈಯಕ್ತಿಕ ಜೀವನದಲ್ಲಿನ ಅಸ್ಪಷ್ಟ ವಿಚಾರಗಳನ್ನು ಸ್ಪಷ್ಟಪಡಿಸಿಕೊಳ್ಳುವ ದಿನದಲ್ಲಿ ಈ ದಿನ ಒಂದು ಮುಖ್ಯವಾಗಿ ದಿನವಾಗಿದೆ. ಮುಖಾಮುಖಿ ಸಂಭಾಷಣೆಯನ್ನು ಮಾಡಬೇಕಾಗುತ್ತದೆ. ಈ ದಿನ ಯಾವುದೇ ಕೆಲಸಕ್ಕಾದರೂ ಸಂತಸದಿಂದ ಮುನ್ನುಗ್ಗಿ. ಶುಭ ಸಂಖ್ಯೆ 1. ಕುಂಭರಾಶಿ. ನಿಸ್ವಾರ್ಥ ಮನೋಭಾವದಿಂದ ಮಾಡಿದ ಕೆಲಸಗಳು ಈ ದಿನ ಫಲ ನೀಡುತ್ತದೆ. ಸ್ನೇಹಿತರ ಜೊತೆಗಿನ ಕಷ್ಟ ಸುಖದ ಸಂಭಾಷಣೆ ಅಭಿವೃದ್ಧಿಗೆ ದಾರಿದೀಪವಾಗುತ್ತದೆ. ಹೊರದೇಶಕ್ಕೆ ಹೋಗುವ ಕನಸಿಗೆ ಈ ದಿನ ಪುಷ್ಟಿ ಬಂದಂತಾಗುತ್ತದೆ. ಶುಭ ಸಂಖ್ಯೆ 4. ಮೀನರಾಶಿ. ನಿಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಲು ಇಂದು ಸರಿಯಾದ ದಿನವಾಗಿದೆ. ಬಯಸಿದವರು ದೂರಾಗುವ ಆತಂಕ ಎದುರಾಗಬಹುದು. ಧೈರ್ಯ ಮತ್ತು ಬುದ್ಧಿವಂತಿಕೆಯ ಮಾತುಗಳು ನಿಮ್ಮನ್ನು ಕಾಪಾಡಲಿದೆ. ಶುಭ ಸಂಖ್ಯೆ 8.